ಎಲ್ರಿಗೂ ನಮಸ್ಕಾರ. Yashogaathe ಚಾನಲ್ಗೆ ತಮ್ಮೆಲ್ರಿಗೂ ಕೂಡ ಸ್ವಾಗತ. ಇವತ್ತಿನ ದಿನ ನಾವು ಬೆಂಡೆಕಾಯಿ ಸಾಂಬಾರನ್ನು ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ಇದನ್ನು ನೀವು ಗೊಜ್ಜು ಥರನಾದರೂ ಬಳಸ್ಕೋಬೋದು ಅಥವಾ ಸಾಂಬಾರು ಥರ ಅನ್ನ ಮುದ್ದೆ ಜೊತೆ ಊಟನೂ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಕಡಿಮೆ ಪದಾರ್ಥಗಳನ್ನು ಬಳಸಿ ಯಾವುದೇ ಬೇಳೆಕಾಳುಗಳನ್ನು ಹಾಕದೆ ತುಂಬಾ ರುಚಿಯಾಗಿ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ಮೊದಲನೇದಾಗಿ ಫ್ರೆಶ್ ಆಗಿರೋ ಬೆಂಡೆಕಾಯಿನ ತಗೊಂಡು ಅದನ್ನು ನೀಟಾಗಿ ಒಂದೆರಡು ಸಲ ತೊಳ್ಕೊಬೇಕು. ಈ ಕೆಲವ್ರು ಏನು ಮಾಡ್ತಾರೆ, ಬೆಂಡೆಕಾಯಿನ ತೊಳಿಬಾರ್ದು, ಬರೀ ಬಟ್ಟೆಲಿ ಒರೆಸ್ಕೋಬೇಕು ಅಂತ ಹೇಳ್ತಾರೆ. ಆದರೆ ಅದರಲ್ಲೂ ಕೂಡ ತುಂಬಾ ಧೂಳಿರುತ್ತೆ. ಹಾಗಾಗಿ ನೀಟಾಗಿ ತೊಳ್ಕೊಂಡು, ಬೇಕು ಅಂದರೆ ನೀವು ಆಮೇಲೆ ಬಟ್ಟೆಲಿ ಒರೆಸ್ಕೊಂಡು ಕಟ್ ಮಾಡ್ಕೋಬೋದು, ಅವಶ್ಯಕತೆ ಇರಲ್ಲ. ಯಾಕಂದರೆ ನಾವು ಚೆನ್ನಾಗಿ ಫ್ರೈ ಮಾಡೋದ್ರಿಂದ ಆ ನೀರು ಉರಿಯೋದ್ರಲ್ಲೇ ಡ್ರೈ ಆಗೋಗುತ್ತೆ. ಹಾಗಾಗಿ ನೀಟಾಗಿ ಇದನ್ನು ನೋಡಿ ತಿಕ್ಕಿ ತಿಕ್ಕಿ ತೊಳ್ಕೊಬೇಕು. ಆಮೇಲೆ ನೋಡಿ ನೀರಲ್ಲಿ ಎಷ್ಟು ಗಲೀಜಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ನೀಟಾಗಿ ತೊಳೆದಾದ್ಮೇಲೆ ಹಿಂದೆ ಮತ್ತು ಮುಂಭಾಗದೇನು ತುದಿ ಇದೆ ಎರಡನ್ನೂ ಕಟ್ ಮಾಡಿ ಈ ಸೈಜಿಗೆ ನೀಟಾಗಿ ಎಲ್ಲದನ್ನು ಕೂಡ ಕಟ್ ಮಾಡಿ ಇಟ್ಕೋಬೇಕು. ಆಮೇಲೆ ಒಂದು ದೊಡ್ಡ ಅಗಲವಾಗಿರುವಂತಹ ಪಾತ್ರೆನ ಕಾಯಕ್ಕಿಟ್ಬಿಟ್ಟು ಸ್ವಲ್ಪ ಬಿಸಿ ಆದಮೇಲೆ ನೋಡಿ ಬೆಂಡೆಕಾಯಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು 5 ನಿಮಿಷ ಕಂಟಿನ್ಯೂ ಫ್ರೈ ಮಾಡಿದ್ರೆ ನಿಮಗೆ ಬೆಂಡೆಕಾಯಿ ನೀಟಾಗಿ ಫ್ರೈ ಆಗುತ್ತೆ. ತುಂಬ ಫ್ರೆಶ್ ಇರೋ ಬೆಂಡೆಕಾಯಿ ಆದರೆ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳುತ್ತೆ, ಯಾಕಂದರೆ ಲೋಳೆ ಜಾಸ್ತಿ ಲೋಳೆ ಲೋಳೆ ಇರುತ್ತೆ. ಸ್ವಲ್ಪ ಒಂದು 2-3 ದಿನ ಆಗಿರೋಂಥ ಬೆಂಡೆಕಾಯಿ ಆದರೆ ಸ್ವಲ್ಪ ಲೋಳೆ ಅಂಶ ಕಡಿಮೆ ಇರುತ್ತೆ, ಬೇಗ ಫ್ರೈ ಆಗುತ್ತೆ. ಎಷ್ಟು ಫ್ರೈ ಆಗಬೇಕು ಅಂತ ಹೇಳಿದ್ರೆ ನಾವು ತಿರುಗ್ತಾ ಇದ್ದರೆ ಆ ಲೋಳೆ ನಮಗೆ ಕಾಣಿಸ್ಬಾರ್ದು, ಅಷ್ಟು ಫ್ರೈ ಆಗಬೇಕು. ಕೆಲವ್ರು ಏನು ಮಾಡ್ತಾರೆ, ಎಣ್ಣೆ ಹಾಕಿ ಫ್ರೈ ಮಾಡಿದ್ರೆ ಬೇಗ ಫ್ರೈ ಆಗುತ್ತೆ ಅಂತ ಹೇಳಿ. ನಾವು ಎಣ್ಣೆ ಹಾಕೋದ್ರಿಂದ ಏನಾಗುತ್ತೆ, ಅದು ಲೋಳೆ ಅಂಶನ ಬೆಂಡೆಕಾಯಿ ಹೊರಗಡೆ ಬಿಡಲ್ಲ, ಬೆಂಡೆಕಾಯಿ ಒಳಗಡೆನೇ ಇರುತ್ತೆ ಲೋಳೆ ಅಂಶ. ಅವಾಗ ಏನಾಗುತ್ತೆ ನಮಗೆ, ಓ ಫ್ರೈ ಆಯಿತು ಬೇಗ ಅಂತ ಅನಿಸುತ್ತೆ. ಆದರೆ ನಾವು ಸಾಂಬಾರಾಗಲಿ ಗೊಜ್ಜಾಗಲಿ ಮಾಡಬೇಕಾದ್ರೆ ಆ ಕಾಯಿ ತನ್ನ ಲೋಳೆನ ಬಿಟ್ಕೊಂಡ್ಬಿಡುತ್ತೆ. ಅವಾಗ ಏನಾಗುತ್ತೆ, ನಾವು ಸಾಂಬಾರು ಗೊಜ್ಜುನ ಮೇಲ್ಗಡೆ ಸೌಟಿಂದ ಎತ್ತಿದ್ರೆ ಲೋಳೆ ಲೋಳೆ ಹಾಗೇ ಗೊತ್ತಾಗುತ್ತೆ. ಹಾಗಾಗಿ ದಯವಿಟ್ಟು ಎಣ್ಣೆ ಎಲ್ಲ ಹಾಕಿ ಫ್ರೈ ಮಾಡಬೇಡಿ. ಎಣ್ಣೆ ಹಾಕದೇ ನೀಟಾಗಿ ಫ್ರೈ ಮಾಡಿ 5 ನಿಮಿಷದಲ್ಲಿ ಹೈ ಫ್ಲೇಮಲ್ಲೇ ಫ್ರೈ ಮಾಡಿ ನೋಡಿ. ಯಾವುದೇ ರೀತಿ ಲೋಳೆ ಅಂಶ ನಿಮಗೆ ಕಾಣಿಸ್ಬಾರ್ದು. ನಿಮಗೆ ಫ್ರೈ ಮಾಡ್ತಾ ಇರುವಾಗಲೇ ಗೊತ್ತಾಗುತ್ತೆ ಅದು ಲೋಳೆ ಅಂಶ ಅದರಲ್ಲಿ ಡ್ರೈ ಆಗಿದೆ. ಏನು ಈಗ ನೋಡಿ ಪಾತ್ರೆಗೆ ಬ್ಲ್ಯಾಕ್ ಬ್ಲ್ಯಾಕ್ ಹಿಡ್ಕೊಂಡಿದೆಯಲ್ಲ, ಅದೆಲ್ಲ ಕೂಡ ಲೋಳೆ ಅಂಶ. ನೀವು ಪಾತ್ರೆನ ನೀರು ಹಾಕೊಂಡು ಸ್ವಲ್ಪ ಹೊತ್ತು ನೆನೆ ಹಾಕಿದ್ರೇ ಅದೆಲ್ಲ ಬಿಟ್ಕೊಂಡ್ಬಿಡುತ್ತೆ ಲೋಳೆ. ನೋಡಿ ಇವಾಗ ನೀಟಾಗಿ ಫ್ರೈ ಆಗಿದೆ. ಇದನ್ನು ನಾವು ಒಂದು ಕಡೆ ಎತ್ತಿಟ್ಕೋಬೇಕು. ನೀವು ಗ್ರೇವಿ ಮಾಡೋದಾದರೆ, ಗೊಜ್ಜು ಮಾಡೋದಾದರೆ ಖಾರದ ಪುಡಿನ ಕಡಿಮೆ ಹಾಕಿ ಹಸಿಮೆಣ್ಸಿನ್ಕಾಯಿನ ಜಾಸ್ತಿ ಹಾಕಿ ಒಗ್ಗರಣೆಗೆ. ಇಲ್ಲಿ ನಾನು ಸಾಂಬಾರು ಮಾಡ್ತಾ ಇರೋದ್ರಿಂದ ಹಸಿಮೆಣ್ಸಿನ್ಕಾಯಿ ಬಳಸ್ತಾನೆ ಇಲ್ಲ, ಖಾರದ ಪುಡಿ ಮಾತ್ರ ಹಾಕ್ತಾಯಿದ್ದೀನಿ. ಇದಕ್ಕೆ ನಾವು ಮಸಾಲೆ ಹಾಕಬೇಕು. ಈ ಮಸಾಲೆಗೆ ನೋಡಿ ಒಂದು ದೊಡ್ಡ ಸೈಜ್ನ ಈರುಳ್ಳಿ, ಸ್ವಲ್ಪ 1-2 ಸ್ಪೂನಷ್ಟು ಹುರ್ಗಡ್ಲೆ, ಒಂದು ಅರ್ಧ ಹೋಳಷ್ಟು ಕಾಯಿ ತುರಿ, ಒಂದು 2 ಟೊಮೊಟೊ, ಹುಳಿ ಟೊಮೊಟೊ ಮತ್ತು ಸ್ವಲ್ಪ ಕರಿಬೇವು, ಇದನ್ನು ಹಾಕಿ ತರಿ ತರಿಯಾಗಿ ರುಬ್ಕೋಬೇಕು. ಇದಕ್ಕೆ ಹುಣಸೆ ರಸ ಹಾಕ್ತಾ ಇಲ್ಲ.
ಸ್ವಲ್ಪ ಪ್ರಮಾಣದಲ್ಲಿ ಹುರ್ಗಡ್ಲೆ, ಕಾಯಿ ಜಾಸ್ತಿ, ನಿಮಗೆ ಎಷ್ಟು ಸಾಂಬಾರು ಬೇಕು, ಗ್ರೇವಿ ಬೇಕು ಅದ್ರ ಮೇಲೆ ನೀವು ಕಾಯಿ ಜಾಸ್ತಿ ಹಾಕ್ಕೋಬೋದು. ತರಿಯಾಗಿ ರುಬ್ಬಿಟ್ಕೊಂಡು ನೋಡಿ, ಇಲ್ಲಿ ಒಂದು ಪಾತ್ರೆಗೆ ಎಣ್ಣೆ ಮತ್ತು ಎಣ್ಣೆ ಕಾಯ್ದ ಮೇಲೆ ಸಾಸಿವೆ, ಇದು ನಿಮಗೆ ಅಂದರೆ ಅದೇ ಗಟ್ಟಿ ಎಷ್ಟು ಬೇಕೋ ಅದ್ರ ಮೇಲೆ ನೀವು ರುಬ್ಬುವಂಥ ಮಸಾಲೆನ ಜಾಸ್ತಿ ಮಾಡ್ಕೋಬೋದು. ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಜೊತೆಗೆ ಇಲ್ಲಿ ನೋಡಿ ಒಣಮೆಣ್ಸಿನ್ಕಾಯಿ, ಕರಿಬೇವು ಮತ್ತು ಈರುಳ್ಳಿ. ಇದಕ್ಕೆ ಬೆಳ್ಳುಳ್ಳಿ ಬಳಸಲ್ಲ, ಈರುಳ್ಳಿಯನ್ನು ಹಾಕ್ತಾಯಿದ್ದೀವಿ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಇದು ಫ್ರೈ ಆದಮೇಲೆ ಇದಕ್ಕೆ ನಾವು ಏನು ಹುರಿದಿಟ್ಕೊಂಡಿದ್ವಿ, ತಣ್ಣಗಾಗಿರುತ್ತೆ ಅಲ್ಲಿವರೆಗೆ ಬೆಂಡೆಕಾಯಿ, ಅದನ್ನು ನಾವು ಇದಕ್ಕೆ ಸೇರಿಸ್ಕೊಂಡು ಒಂದೆರಡು ನಿಮಿಷ ಹುರ್ಕೋಬೇಕು. ಇಲ್ಲಿ ನೋಡಿ, ಹುರಿದಿಟ್ಕೊಂಡಿರುವಂತಹ ಬೆಂಡೆಕಾಯಿಯನ್ನು ನಾನು ಸೇರಿಸ್ತಾ ಇದ್ದೀನಿ. ಒಂದೆರಡು ನಿಮಿಷ ಹುರಿದಾದ ಮೇಲೆ ಇದಕ್ಕೆ ರುಬ್ಬಿದಂತಹ ಮಸಾಲೆ ಮಿಕ್ಸ್ ಮಾಡಿಕೊಂಡು, ನಿಮಗೆ ಎಷ್ಟು ಅಂದರೆ ಹೇಳಿದ್ನಲ್ಲ, ಗ್ರೇವಿ ಆದರೆ ಗೊಜ್ಜು ಮಾಡ್ತೀನಿ ಅಂದರೆ ಸ್ವಲ್ಪ ನೀರಿನ ಪ್ರಮಾಣ ಕಡಿಮೆ ಮಾಡ್ಕೊಳ್ಳಿ. ಇಲ್ಲ ನಾವು ಸಾಂಬಾರು ಥರ ತೆಳು ಬೇಕು ಅಂತ ಹೇಳಿದ್ರೆ ನೀರು ಜಾಸ್ತಿ ಆ್ಯಡ್ ಮಾಡ್ಕೋಬೋದು. ನಿಮಗೆ ಆ ತಿಕ್ನೆಸ್ ಗೊತ್ತಾಗುತ್ತೆ, ಸೌಟಲ್ಲಿ ಅದನ್ನು ತೆಗಿತಾ ಇದ್ದರೆ ಓ ಇಷ್ಟು ಪ್ರಮಾಣ ಗಟ್ಟಿ ಸಾಕಾಗುತ್ತೆ ಅಂತ ಹೇಳಿ. ಇಲ್ಲಿ ನೋಡಿ, ಇದಕ್ಕೆ ಮನೆಯಲ್ಲಿ ಮಾಡಿದಂತಹ ಖಾರದ ಪುಡಿ ಮತ್ತು ಹರಳುಪ್ಪನ್ನು ಬಳಸ್ತಾ ಇದ್ದೀನಿ. ಆದಷ್ಟು ಬೇಯಿಸಿ ಮಾಡುವಂಥ ಅಡುಗೆಗಳಿಗೆ ಹರಳುಪ್ಪನ್ನು ಬಳಸಿ, ತುಂಬಾ ರುಚಿಯಾಗಿರುತ್ತೆ. ನೋಡಿ, ಖಾರ ನಿಮಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಅರಿಶಿನ ಮತ್ತು ಖಾರದ ಪುಡಿಯನ್ನು ಇದಕ್ಕೆ ಸೇರಿಸಿ ನಾನು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಉಪ್ಪು ಖಾರ ನೀವು ರುಚಿ ನೋಡಿ ಹಾಕ್ಕೋಬೋದು. ಹುಳಿ ಅಂಶ ಅಂತಂದರೆ ಹುಳಿ ಹುಣಸೆಹಣ್ಣು ರಸ ನಾವು ಸೇರಿಸ್ತಾ ಇರೋದ್ರಿಂದ ಟೊಮೊಟೊ ಎಷ್ಟು ಹುಳಿ ಇದೆ ಅನ್ನೋದನ್ನು ನೋಡಿ ನೀವು ಸೇರಿಸ್ಕೊಳ್ಳಿ. ನಾನಿಲ್ಲಿ ಟೊಮೊಟೊ ಹುಳಿ ಟೊಮೊಟೊ ಇರೋದ್ರಿಂದ 2 ಟೊಮೊಟೊ ಮಾತ್ರ ಸೇರಿಸ್ಕೊಂಡಿದ್ದೆ. ಇದನ್ನು ಒಂದು 10 ನಿಮಿಷ ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ನೀವು ಅನ್ಬೋದು ಕೆಲವೊಂದು ಸಲ ಹಸಿ ವಾಸನೆ ಬರುತ್ತೆ, ಇದು ಕುದ್ದಿದೆ ಅಂತ ನಮ್ಗೆ ಹೇಗೆ ಗೊತ್ತಾಗುತ್ತೆ ಅಂತ ಹೇಳಿ. ನಾವೇನು ಅದು ಪ್ರಮಾಣ ಹಾಕಿರ್ತೀವಿ ಪಾತ್ರೆಯಲ್ಲಿ, ಆ ಪ್ರಮಾಣ ಆ ಲೈನ್ನಿಂದ ಕೆಳಗಡೆ ಇಳಿದಿರುತ್ತೆ. ಸೊ ಆವಾಗ ನಿಮಗೆ ಗೊತ್ತಾಗುತ್ತೆ ಅದು ಕುದ್ದಿದೆ ಅಂತ ಹೇಳಿ. ನೋಡಿ, ಇವಾಗ ಇದು ನೀಟಾಗಿ ಇದನ್ನು ಸ್ವಲ್ಪ ತಿರುಗ್ತಾ ಇರಬೇಕು, ಯಾಕಂದರೆ ಸ್ವಲ್ಪ ಗಟ್ಟಿ ಇರೋದ್ರಿಂದ ಇದು ಬೇಗ ತಳ ಹತ್ತುತ್ತೆ. ನೀಟಾಗಿ ರೆಡಿಯಾಗಿದೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. Thank you.